ನಿಜವಾದ ಪ್ರೀತಿ ಪ್ರೇಮವನ್ನು ಎಂದೂ ಮರೆಯಲಾಗದು. ಹಾಗೆಯೇ ಅದನ್ನು ಎದೆಯೊಳಗೆ ಬಚ್ಚಿಟ್ಟುಕೊಳ್ಳುವುದು ಕೂಡ ಬಲು ಕಷ್ಟ. ಅದು ವ್ಯಕ್ತವಾಗಲು ಮಾತೊಂದೇ ಮಾರ್ಗವಲ್ಲ, ಬೇರೆ ರೀತಿಯಲ್ಲಿ ವ್ಯಕ್ತವಾಗುತ್ತದೆ. ಇದೇ ಹಿನ್ನೆಲೆಯಲ್ಲಿ ಕೊಲೆ ಪ್ರಕರಣಕ್ಕೆ ಜೈಲಿಗೆ ಹೋಗಿ ಬಂದ ನಟಿ ಪವಿತ್ರಗೌಡ ಅವರು ಕೂಡ ದರ್ಶನ್ ಅವರ ಮೇಲಿನ ಪ್ರೀತಿಯನ್ನ ತಮ್ಮದೇ ಆದ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಪವಿತ್ರಗೌಡ ಮಾಡಿದ್ದೇನು ಗೊತ್ತಾ? ಪವಿತ್ರಗೌಡ ಅವರು ತಮ್ಮ ಸ್ಟುಡಿಯೋ ರೀಓಪನ್ ಮಾಡಲು ಪ್ರೇಮಿಗಳ ದಿನವನ್ನೇ ಏಕೆ ಆಯ್ಕೆ ಮಾಡಿಕೊಂಡರು ಎಂಬ ಚರ್ಚೆ ಶುರುವಾಗಿದೆ. ಫ್ಯಾಷನ್ ಡಿಸೈನರ್ ಮಾಡಿಕೊಂಡಿರುವ ನಟಿ ಪವಿತ್ರಗೌಡ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಶುರು ಮಾಡಿದ್ದಾರೆ. ಪವಿತ್ರಗೌಡ ಜೈಲಿಗೆ ಹೋದ ಬಳಿಕ ಮಗಳು ಖುಷಿಗೌಡ ಸ್ಟುಡಿಯೋ ನೋಡಿಕೊಳ್ಳುತ್ತಿದ್ದರು. ಈಗ ಜೈಲಿನಿಂದ ಹೊರಬಂದ ಪವಿತ್ರಗೌಡ ಹೊಸ ಬದುಕು ನಡೆಸಲು ಸಂಕಲ್ಪ ತೊಟ್ಟು ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನು ಪುನರಾರಂಭಿಸಿದ್ದಾರೆ. ಸ್ಟುಡಿಯೋ ರೀಓಪನ್ ಮಾಡುವ ಮುನ್ನ ಪವಿತ್ರಗೌಡ ಅವರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೆ ಹೋಗಿದ್ದರು. ಪುತ್ರಿ ಖುಷಿಗೌಡ ಜೊತೆ ಸೇರಿ ಸ್ಟುಡಿಯೋ ರೀಓಪನ್ ಮಾಡಿರುವ ಸಂತಸದ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ. ಪವಿತ್ರಗೌಡ ಅವರ ಖುಷಿ ಖುಷಿಯಾದ ಲುಕ್ ನೋಡುಗರನ್ನು ಸೆಳೆಯುವಂತೆ ಮಾಡಿದೆ. ತಮ್ಮ ಪ್ರೀತಿ ಸಂತಸವನ್ನು ವ್ಯಕ್ತಪಡಿಸಲು ಪ್ರೇಮಿಗಳ ದಿನಕ್ಕಿಂತ ಅತ್ಯುತ್ತಮವಾದ ದಿನ ಮತ್ತೊಂದಿಲ್ಲ ಎಂಬ ಕಾರಣಕ್ಕೆ ಈ ದಿನವೇ ಪವಿತ್ರಗೌಡ ತಮ್ಮ ನ್ಯೂ ಜರ್ನಿ ಆರಂಭಿಸಿದ್ದಾರೆ. ದರ್ಶನ್ ಅವರಿಗಾಗಿ ಪ್ರೇಮಿಗಳ ದಿನವೇ ತಮ್ಮ ಸ್ಟುಡಿಯೋ ಓಪನ್ ಮಾಡಿ ತಮ್ಮ ಪ್ರೀತಿ ವ್ಯಕ್ತಪಡಿಸಿದ್ದಾರೆ ಎನ್ನುವ ಮಾತು ಕೇಳಿಬರುತ್ತಿದೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.